Koo Koo T V.
Totaram ತನ್ನ ಮಗಳ್ ಕಿರಣ್ ಜೊತೆ ಬೆಟ್ಟದ ದಾರಿಯಲ್ಲಿ ಮನೆಗೆ ವಾಪಸ್ ಬರ್ತಾ ಇದ್ರು. ಅಪ್ಪ, ನಾವ್ ತುಂಬಾ ದಿನಗಳವರೆಗೆ ನಾವ್ ಇವಾಗ ಮತ್ತೆ ಮಾರ್ಕೆಟಿಗೆ ಹೋಗ್ಬೇಕಾಗಿಲ್ಲ.
ಹಾ, ಸರಿಯಾಗಿ ಹೇಳ್ದೆ. ಆದ್ರೆ ನಿನ್ನ ಗಮನ ಈಗ ರಸ್ತೆ ಮೇಲಿರ್ಲಿ. ಈ ರೋಡು ಅಷ್ಟೊಂದು ಸರಿ ಇಲ್ಲ, ಕಾಲ್ ಜಾರ್ ಬಿದ್ಬಿಡ್ತೀಯ, ಹುಷಾರು.
ಅಪ್ಪ, ನಾನೀಗ ಚಿಕ್ಕ ಹುಡುಗಿ ಅಲ್ಲ. ನನ್ ಕಣ್ ಮುಚ್ಕೊಂಡ್ರು ಕೂಡ ಮನೆಗೆ ಕರೆಕ್ಟಾಗಿ ಹೋಗ್ಬೋದು. ನೋಡ್ತೀರಾ? ನೋಡಿ. ಕಿರಣ್ ಕಣ್ಗಳನ್ನ ಮುಚ್ಕೊಂಡು ಹೋಗೋಕೆ ಶುರು ಮಾಡ್ತಾಳೆ.
ಮಗಳೇ, ಹೀಗೆಲ್ಲ ತಮಾಷೆ ಮಾಡಕ್ ಹೋಗ್ಬೇಡ, ಅದು ಸರಿಯಲ್ಲ.
ದಾರಿಯಲ್ಲಿರೋ ಕಲ್ಗೆ ಅವಳ ಕಾಲ್ ತಗುಲಿ ಅವಳು ಬೆಟ್ಟದ ಗಿಡಕ್ಕೆ ಸಿಕ್ಕಾಕೊಳ್ತಾಳೆ. ಅಪ್ಪ, ಕಾಪಾಡಿ, ಕಾಪಾಡಿ ಅಪ್ಪ, ನನ್ ಕೆಳಗಡೆ ಬಿದ್ದ್ಬಿಡ್ತೀನಿ ಅಪ್ಪ, ನನ್ನನ್ ಕಾಪಾಡಿ.
ಅಯ್ಯೋ ದೇವ್ರೇ, ಈ ಹುಡುಗಿ ಏನ್ ಮಾಡ್ಕೊಂಡ್ಬಿಟ್ಲು? ನಾನು ಹೇಳಿದ್ದೆ ತಾನೇ ನೋಡ್ಕೊಂಡು ಹೋಗು ಅಂತ.
ಕಿರಣ್ ಯಾವ ಗಿಡಕ್ಕೆ ಸಿಕ್ಕಾಕೊಂಡಿದ್ಲೋ ಅಲ್ಲಿಂದ ಅವಳನ್ನ ಕಾಪಾಡೋದು ತುಂಬಾನೇ ಕಷ್ಟ ಆಗಿ ಹೋಗಿತ್ತು. ತೋತಾರಾಮ್ ಸಹಾಯಕ್ಕಾಗಿ ಕಿರ್ಚೋಕೆ ಶುರು ಮಾಡ್ತಾನೆ.
ಅಕ್ಕಪಕ್ಕದಲ್ಲಿ ಯಾರಾದ್ರೂ ಇದ್ದೀರಾ?
ತೋತಾರಾಮ್ಗೆ ಬೆಟ್ಟದ ಮೇಲಿಂದ ಒಬ್ಬ ವ್ಯಕ್ತಿ ಹೋಗ್ತಿರೋದನ್ನ ನೋಡ್ತಾನೆ. ತೋತಾರಾಮ್ ಅವನತ್ರ ಹೋಗಿ,
ಸಾಹೇಬ್ರೆ, ನನ್ನ ಹೆಸರು ತೋತಾರಾಮ್ ಅಂತ. ನನ್ನ ಮಗಳು ಇಲ್ಲೇ ಕೆಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ನೀವು ದಯವಿಟ್ಟು ನನಗೆ ಸಹಾಯ ಮಾಡಿ. ಸಹಾಯ ಯಾವತ್ತೂ ನನಗೋಸ್ಕರನೇ ಮಾಡ್ಕೊಳ್ಳಲ್ಲ, ಆದ್ರೆ ಖಂಡಿತವಾಗ್ಲೂ ನಿನ್ನ ಮಗಳ ಜೀವನ ನಾನು ಕಾಪಾಡ್ತೀನಿ. ನೀವೇನ್ ಹೇಳ್ತಾ ಇದ್ದೀರಾ? ನನಗೇನು ಅರ್ಥ ಆಗಿಲ್ಲ. ನಾನು ಸೈತಾನಿ ಜಾದುಗಾರ ಜೋಗೋ. ನಿನ್ನ ಮಗಳ ಜೀವನ ನಾನು ಕಾಪಾಡಬೇಕು ಅಂತ ಅಂದ್ರೆ ನೀನು ನಿನ್ನ ಸ್ವಾತಂತ್ರ್ಯನ ನನಗೆ ಕೊಡ್ಬೇಕಾಗತ್ತೆ. ಅಂದ್ರೆ? ಅಂದ್ರೆ ನೀನು ನನ್ನ ಕೆಲ್ಸಗಾರನಾಗಿ ಇರ್ಬೇಕಾಗತ್ತೆ. ಸಾಹೇಬ್ರೆ, ನೀವೇನ್ ಹೇಳ್ತೀರೋ ನಾನು ಅದನ್ನೆಲ್ಲ ಕೇಳ್ತೀನಿ. ನನ್ನ ಮಗಳನ್ನ ದಯವಿಟ್ಟು ಕಾಪಾಡಿ.
ತೋತಾರಾಮ್ ತುಂಬಾ ಬೇಡ್ಕೊಂಡಿದ್ದನ್ನ ನೋಡಿ ಶೈತಾನಿ ಮಂತ್ರವಾದಿ ಜೋಗೋ ತೋತಾರಾಮ್ ಮಗಳು ಕಿರಣನ್ನ ಅಲ್ಲಿಂದ ಕಾಪಾಡ್ದ. ನಿಮ್ಮಿಂದ ತುಂಬಾನೇ ಸಹಾಯ ಆಯ್ತು, ನೀವು ನನ್ ಪ್ರಾಣ ಕಾಪಾಡಿದ್ರಿ.
ನಾನೇನ್ ನಿನಗೆ ಉಪಕಾರ ಮಾಡಿಲ್ಲ ಅಮ್ಮ, ದೊಡ್ಡ ಹುಡುಗಿ. ನಾನಿದ್ರ ಬದಲಾಗಿ ನಿಮ್ಮ ತಂದೆನ ಶಾಶ್ವತವಾಗಿ ಕೆಲ್ಸಗಾರನಾಗಿ ಇಟ್ಕೊಂಡಿದ್ದೀನಿ. ನಿಮ್ಮ ತಂದೆ ಇನ್ ಮುಂದೆ ನನ್ನ ಅಂದ್ರೆ ಜೋಗೋನ ಕೆಲ್ಸಗಾರ.
ನನಗ ಅರ್ಥ ಆಗ್ತಿಲ್ಲ ಅಪ್ಪ, ಇವ್ರು ಏನ್ ಹೇಳ್ತಾ ಇದಾರೆ?
ಒಬ್ರಾದ್ಮೇಲೆ ಒಬ್ರಿಗೆ ಅರ್ಥ ಮಾಡಿಸೋ ಸಮಯ ನನ್ನ ಹತ್ರ ಇಲ್ಲ. ಮನೆಗೆ ಹೋಗಿ ನಿಮ್ಮ ಅಮ್ಮಂಗೆ ಹೇಳ್ಬಿಡು, ಇವತ್ತಿಂದ ಅಪ್ಪ ಯಾವತ್ತೂ ಕೂಡ ಮನೆಗೆ ಬರಲ್ಲ ಅಂತ.
ಜೋಗೋ ತೋತಾರಾಮ್ನ ತನ್ನ ಜೊತೆಗೆ ಕರ್ಕೊಂಡು ಹೋದ. ಕಿರಣ್ ತುಂಬಾನೇ ಬೇಡ್ಕೊಂಡ್ಲು, ಆದ್ರೆ ಜೋಗು ಹಿಂದೆ ತಿರುಗಿ ನೋಡ್ಲಿಲ್ಲ. ಮತ್ತೆ ತೋತಾರಾಮ್ಗೂ ಕೂಡ ಹಿಂದೆ ತಿರುಗಿ ನೋಡಕ್ಕೆ ಬಿಡ್ಲಿಲ್ಲ. ಹೋಗ್ಬೇಡಿ ಅಪ್ಪ, ನನ್ನೊಬ್ಬಳನ್ನೇ ಬಿಟ್ಟು ಹೋಗ್ಬೇಡಿ. ಜೋಗೋ ತೋತಾರಾಮನ್ನ ಕರ್ಕೊಂಡು ಊರಿನ ಹೊರಗಡೆ ಖಾಲಿ ಜಾಗದಲ್ಲಿರೋ ತನ್ ಮನೆಗೆ ಕರ್ಕೊಂಡ್ ಬರ್ತಾನೆ. ಅವನು ಮರದ ಜಾದೂವಿನ ಪ್ಲೇಟ್ ಮೇಲೆ ಜಾದೂವಿನ ಮಸಿಯಿಂದ ತುಂಬಿರೋ ಪೆನ್ನಿಂದ ತೋತಾರಾಮ್ ಎಂಬ ಹೆಸರನ್ನ ಬರೀತಾನೆ. ಜೊತೆಗೆ ಒಂದ್ ಪಕ್ಷಿ ಚಿತ್ರನ ಬರೀತಾನೆ.
ಇದ್ ನೀನ್ ಏನ್ ಮಾಡ್ತಾ ಇದೀಯಾ? ನಿನ್ನ ಹಕ್ಕಿ ಮಾಡ್ತಾ ಇದ್ದೀನಿ. ಹೇಗಿದ್ರು ನಿನ್ ಹೆಸರು ತೋತಾರಾಮ್ ಅಲ್ವಾ? ಇನ್ ಮುಂದೆ ನೀನು ನನಗೋಸ್ಕರ ಕೆಲಸ ಮಾಡ್ತೀಯ. ಏನ್ ಮಾಡ್ಬೇಕು ನಾನು? ನನ್ನ ಊಟ ತಿಂಡಿ ಖರ್ಚೆಲ್ಲ ನೀನ್ ನೋಡ್ಕೋಬೇಕಾಗತ್ತೆ.
ಆ ಜಾದೂವಿನ ಪ್ಲೇಟ್ ಮೇಲೆ ಜೋಗೋ ಬರ್ದಿರೋ ಚಿತ್ರ ಕಂಪ್ಲೀಟ್ ಆದ್ಮೇಲೆ ಆಗ ತೋತಾರಾಮ್ ಪಕ್ಷಿಯಾಗಿ ಬದಲಾಗ್ತಾನೆ.
<laughs> ಇನ್ಮೇಲೆ ನನ್ನ ಜೀವನ ಪೂರ್ತಿ ಯಾವುದೇ ಕೆಲಸ ಮಾಡೋ ಅವಶ್ಯಕತೆನೇ ಇಲ್ಲ. ಹೋಗು, ನನಗೋಸ್ಕರ ಬಜಾರಿಂದ ಚಿನ್ನದ ಹಾರ ಕಳ್ತನ ಮಾಡ್ಕೊಂಡ್ ಬಾ. ನಾನು ಅದನ್ನ ಮಾರಿ ದುಡ್ಡು ಮಾಡ್ಕೋತೀನಿ.
ಜೋಗೋ ಆದೇಶದಂತೆ ಆ ಪಕ್ಷಿ ಮಾರ್ಕೆಟ್ ಹತ್ರ ಚಿನ್ನದ ಹಾರನ ಕದಿಯೋಕೆ ಹೋಗುತ್ತೆ. ಇಲ್ಲಿ ಕಿರಣ್ ಮನೆಗ್ ಹೋಗಿ ಅವ್ರ ಅಮ್ಮನ ಹತ್ರ ಎಲ್ಲ ವಿಷಯವನ್ನ ಹೇಳ್ತಾಳೆ. ಅಮ್ಮ, ಆ ಜಾದೂಗರ್ ಜೋಗೋ ಜೀವನ ಪರ್ಯಂತ ಅಪ್ಪನ ಅವನ್ ಜೊತೆ ಕರ್ಕೊಂಡ್ ಹೋದ. ಅವ್ನ್ ಹೇಳ್ತಿದ್ದ ಅವನ್ ಕೆಲಸಕರ್ನಾಗಿ ಅಪ್ಪನ ಇಟ್ಕೊಳ್ತಾನಂತೆ. ಇದೆಲ್ಲ ನಿನ್ನಿಂದೆ ಆಗಿದ್ದು ಕಿರಣ್. ಅದಕ್ಕೆ ಹೇಳೋದು ದೊಡ್ಡೋರ್ ಮಾತು ಸ್ವಲ್ಪ ಕೇಳ್ಬೇಕು ಅಂತ. ಅಮ್ಮ, ಇನ್ಮೇಲೆ ನಾನ್ ನಿಮ್ ಮಾತನ್ನ ಕೇಳ್ತೀನಿ. ಆದ್ರೆ ಈಗ ಅಪ್ಪನ ಕರ್ಕೊಂಡ್ ಬನ್ನಿ. ಆಯ್ತು ಬಾ, ಈಗ ನಾವು ಆ ಮಂತ್ರವಾದಿ ಮನೆಗೆ ಹೋಗೋಣ. ಕೋಯಲ್ ಮತ್ತೆ ಕಿರಣ್ ಬೆಟ್ಟದ ಮಾರ್ಗದಲ್ಲಿ ಹೋಗ್ತಾ ಆ ಮಂತ್ರವಾದಿ ಮನೇನ ಹುಡುಕೋಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಅವ್ರಿಗೆ ಒಂದ್ ಮನೆ ಕಾಣಿಸುತ್ತೆ. ಅಮ್ಮ, ಅಲ್ಲಿ ನೋಡಿ, ಆ ಮಂತ್ರವಾದಿ ಕಾಣಿಸ್ಕೊಳ್ತಾ ಇದ್ದಾನೆ. ಅವರಿಬ್ರು ಹೋಗಿ ಆ ಮಂತ್ರವಾದಿ ಮುಂದೆ ನಿಂತ್ಕೊಳ್ತಾರೆ. ನೀವು ನನ್ ಗಂಡನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ, ದಯವಿಟ್ಟು ನನ್ ಗಂಡನ್ನ ಬಿಟ್ಬಿಡಿ.
ಇನ್ ಮುಂದೆ ಅವ ನಿನ್ ಗಂಡ ಅಲ್ಲ, ನನ್ನ ಹಕ್ಕಿ ಕೆಲ್ಸಗಾರ. ಹಾ, ಹಕ್ಕಿ ಕೆಲ್ಸಗಾರ. ನಾನ್ ನಿನ್ ಗಂಡನ ಹಕ್ಕಿಯಾಗಿ ಬದಲಾಯಿಸಿದ್ದೀನಿ. ಆ ಹಕ್ಕಿ ನನ್ಗೋಸ್ಕರ ಚಿನ್ನ ಕಳ್ತನ ಮಾಡಕ್ಕೆ ಬಜಾರ್ಗೆ ಹೋಗಿದೆ. ಮತ್ ನೀವುಗಳು ಕೂಡ ಇಲ್ಲಿಂದ ಹೋಗ್ತಾ ಇರಿ, ಇಲ್ಲ ಅಂದ್ರೆ ನಾನು ನಿಮ್ಮಿಬ್ರು ಕೂಡ ಹಕ್ಕಿಗಳಾಗಿ ಬದಲಾಯಿಸ್ತೀನಿ. ಆಮೇಲೆ ಪೂರ್ತಿ ಪರಿವಾರದವರು ಜೀವನ ಪೂರ್ತಿ ನನ್ನ ಸೇವೆ ಮಾಡ್ಕೊಂಡೇ ಇರ್ಬೇಕಾಗತ್ತೆ.
ಇಲ್ಲ, ನಾನು ಇಲ್ಲಿಂದ ನಮ್ಮಪ್ಪನ್ನ ಕರ್ಕೊಂಡೇ ಹೋಗೋದು. ಮಗಳೇ, ಇಲ್ಲಿಂದ ಹೋಗ್ಬಿಡೋಣ, ಇಲ್ಲಾಂದ್ರೆ ನಾವಿಬ್ರು ಕೂಡ ಈ ಮಂತ್ರವಾದಿ ಕೈಯಲ್ಲಿ ಕೆಲಸಗಾರ ಆಗ್ಬಿಡ್ತೀವಿ. ಆದ್ರೆ ಅಮ್ಮ, ಅಪ್ಪನ್ನ ಇಲ್ಲೇ ಬಿಟ್ಟು ನಾವ್ ಹೇಗ್ ಹೋಗೋದು? ಅದಕ್ಕೆ ಇನ್ನೊಂದೇನಾದ್ರೂ ಉಪಾಯ ಮಾಡೋಣ ಮಗಳೇ, ಮೊದ್ಲು ಇಲ್ಲಿಂದ ಹೊರಡೋಣ. ಕೋಯಲ್ ಕಿರಣ್ ಕೈಯನ್ನ ಹಿಡ್ಕೊಂಡು ಆ ಮಂತ್ರವಾದಿ ಮನೆಯಿಂದ ತಮ್ಮ ಮನೆಗೆ ವಾಪಸ್ ಹೋಗ್ತಾರೆ. ಆಗ ತೋತಾರಾಮ್ ಪಕ್ಷಿ ಮಾರ್ಕೆಟಿಂದ ಜೋಗೋ ಸಲುವಾಗಿ ಹಣ್ಣುಗಳನ್ನ ತರ್ತಾ ಇರುತ್ತೆ. ಕಿರಣ್ ಮತ್ತೆ ಕೋಯಲ್ ಆ ತೋತಾರಾಮ್ ಪಕ್ಷಿನ ಅವರಿಬ್ರು ನೋಡ್ತಾ ಹಾಗೆ ನಿಲ್ತಾರೆ.
ವಾ, ನನ್ನ ಪ್ರೀತಿಯ ಹಕ್ಕಿಯೇ, ವಾಪಸ್ ಬಂದ್ಬಿಟ್ಯಾ?
ಪಕ್ಷಿನ ಪಂಜರದಲ್ಲಿ ಹಾಕ್ತಾನೆ. ಅವರಿಬ್ರು ಅದನ್ನ ದೂರದಿಂದ ನೋಡ್ತಾ ನಿಂತಿದ್ರು. ಮಗಳೇ, ಈ ಮಂತ್ರವಾದಿಗಿಂತ ದೊಡ್ಡ ಮಂತ್ರವಾದಿನ ನಾವು ಹುಡುಕ್ಬೇಕು. ಆದ್ರೆ ಅಮ್ಮ, ಆ ದೊಡ್ಡ ಮಂತ್ರವಾದಿನ ಹೇಗ್ ಹುಡ್ಕೋದು? ಈ ಮಂತ್ರವಾದಿ ಯಾವಾಗ್ಲೂ ಎಲ್ಲಿ ಹೋಗ್ತಾನೋ ನಾವ್ ಅಲ್ಲಿ ಹೋಗ್ಬೇಕು. ಆದ್ರೆ ನಮ್ ಹತ್ರ ಅಷ್ಟೊಂದು ಹಣ ಇಲ್ಲ. ಇಲ್ಲಾಂದ್ರೆ ಟಿಕೆಟ್ ಖರೀದಿ ಮಾಡ್ಬಿಟ್ಟು ನಾವ್ ಅಲ್ಲಿಗೆ ಹೋಗ್ಬೋದಿತ್ತು. ಆದ್ರೆ ನಾವು ಪ್ರಯತ್ನ ಪಡೋಣ.
ಕೋಯಲ್ ಮತ್ತೆ ಕಿರಣ್ ತಮ್ಮ ಮನೆಗೆ ಹೋಗೋ ಬದಲು ಅವರು ಮಾರ್ಕೆಟಿಗೆ ಹೋಗ್ತಾರೆ. ಅಲ್ಲಿ ಒಬ್ಳು ಮಾಟಗಾರತಿ ತನ್ನ ಜಾದೂನ ತೋರಿಸ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಆ ಮಾಟಗಾರತಿ ಅವ್ರ ಹತ್ರ ಬರ್ತಾಳೆ. ನೋಡಿ, ನನ್ನ ಹೆಸರು ಪರಿ ಅಂತ, ನಾನೊಬ್ಳು ಮಾಟಗಾರತಿ. ನಾನು ತಿಳ್ಕೊಬೋದಾ ನೀವು ಇಲ್ಲಿ ಯಾಕೆ ಬಂದಿದ್ದೀರಿ ಅಂತ? ಹೌದು, ನಾವು ನಿಮ್ಮ ಸಲುವಾಗಿ ವೇಟ್ ಮಾಡ್ತಾ ಇದ್ವಿ. ನನಗೆ ವೇಟ್ ಮಾಡ್ತಾ ಇದ್ರಾ? ಅದ್ಯಾಕೆ? ಹೌದು, ನಾವು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಮಾತಾಡ್ಬೇಕಾ ಅಥವಾ ಜಾದೂ ನೋಡ್ಬೇಕಾ? ಎರಡು. ಹೆದರ್ಕೋಬೇಡ, ನಿಮ್ಮಪ್ಪನಿಗೆ ಏನಾಯ್ತು ಅಂತ ಹೇಳು. ಅದೇನಂದ್ರೆ, ಒಬ್ಬ ಮಂತ್ರವಾದಿ ನನ್ನ ಗಂಡನ್ನ ಪಕ್ಷಿಯಾಗಿ ಬದಲಾವಣೆ ಮಾಡಿದಾನೆ. ದಯವಿಟ್ಟು ನೀವು ನಮಗೆ ಸಹಾಯ ಮಾಡಬೇಕು. ಈಗ ನಮ್ಮ ಹತ್ರ ದುಡ್ಡಿಲ್ಲ. ಆದ್ರೆ ಪರಿ ಕೋಯಲ್ ಮಾತಾಡ್ತಿರೋದನ್ನ ನಿಲ್ಲಿಸಿ ಹೇಳ್ತಾಳೆ, ಆ ಮಂತ್ರವಾದಿ ಹೆಸರು ಜೋಗೋ ಅಂತನಾ? ಹೌದು, ನಿಮಗೆ ಹೇಗೆ ಗೊತ್ತು? ಅವನಿಗೆ ನಾನೇ ಜಾದು ಕಲಿಸಿದ್ದು. ಆದರೆ ಅವನು ಜಾದು ಕಲ್ತ್ಕೊಂಡ್ಮೇಲೆ ನನ್ನ ಮಗಳನ್ನ ಮೀನ್ ಮಾಡಿ ಅವಳನ್ನ ತಿಂದ್ಬಿಟ್ಟ. ಅವನು ಎಲ್ಲಿರ್ತಾನೆ ಅಂತ ನಿಮಗೆ ಗೊತ್ತಾ? ಹೌದು, ಅವನು ಎಲ್ಲಿರ್ತಾನೆ ಅಂತ ನಮಗೆ ಗೊತ್ತು. ನೋಡಿ, ನಿಮ್ಗೇನು ಬೇಕೋ ಅದನ್ನ ನಾವು ನಿಮಗೆ ಕೊಡ್ತೀವಿ. ಆದರೆ ನನಗೆ ಅವನು ಎಲ್ಲಿರ್ತಾನೆ ಅನ್ನೋದಷ್ಟೇ ಬೇಕು, ಮತ್ತೆ ನಿಮ್ಮಿಬ್ರ ಸಹಾಯ ಕೂಡ. ನಮ್ಮಿಬ್ರಿಂದ ಏನು ಸಹಾಯ ಬೇಕು ಹೇಳಿ. ನನಗೇನು ಅನ್ಸುತ್ತೆ ಅಂದ್ರೆ, ನಿಮ್ ಗಂಡನ್ನ ಅವನು ಪಕ್ಷಿಯಾಗಿ ಮಾಡಿದಾನೆ ಅಂದ್ರೆ ಅವನು ಜಾದೂವಿನ ಪ್ಲೇಟನ್ನ ಉಪಯೋಗ ಮಾಡಿರ್ತಾನೆ. ಅದಕ್ಕೆ ನಾವು ಅದನ್ನ ಕಳ್ತನ ಮಾಡಬೇಕು. ಅದನ್ನ ತಗೊಂಡು ಅದ್ರಲ್ಲಿ ಮೇಲಿರೋ ನಿನ್ ಗಂಡನ ಹೆಸರು ಮತ್ತೆ ಪಕ್ಷಿನ ಅಳಿಸ್ಬೇಕು. ಇಷ್ಟೇ ಕೆಲ್ಸನಾ? ಇದು ಎಷ್ಟು ಈಸಿ ಅನ್ಸುತ್ತೋ ಅಷ್ಟು ಈಸಿ ಅಲ್ಲ ಈ ಕೆಲ್ಸ. ಆ ಜಾದೂವಿನ ಪ್ಲೇಟ್ ಮೇಲೆ ಅವನು ಯಾವ ಚಿತ್ರನ ಬಿಡಿಸಿರ್ತಾನೋ ಅದನ್ನ ಅಳಿಸೋಕೆ ಜಾದುವಿನ ನೀರ್ ಬೇಕು. ಮತ್ತೆ ನೀವು ಆ ನೀರನ್ನ ತಗೊಂಡ್ ಬರಕ್ಕಾಗಲ್ವಾ? ಖಂಡಿತ ತಗೊಂಡ್ ಬರ್ತಾ ಇದ್ದೆ. ಆ ನೀರನ್ನ ಯಾರು ತಗೊಂಡ್ ಬರ್ಬೇಕು ಅಂದ್ರೆ ಅವರು ಜೀವನದಲ್ಲಿ ಯಾವ ಸುಳ್ಳು ಹೇಳಿರ್ಬಾರ್ದು. ಆದ್ರೆ ನನ್ನ ಜೀವನದಲ್ಲಿ ನಾನು ಕೆಲವು ಸುಳ್ಳುಗಳನ್ನ ಹೇಳಿದ್ದೀನಿ. ಅದಕ್ಕೆ ನಾನು ನೀರ್ ತಗೊಂಡ್ ಬರಕ್ ಹೋದ್ರೆ ಅಲ್ಲಿರೋ ನೀರೆಲ್ಲ ಒಣಗ್ ಹೋಗುತ್ತೆ. ಆಯ್ತು, ಹಾಗಾದ್ರೆ ಈ ಕೆಲ್ಸನ ನಾನ್ ಮಾಡ್ತೀನಿ. ಯಾಕಂದ್ರೆ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ. ಆ ಜಾಗ ಎಲ್ಲಿದೆ ಅಂತ ಹೇಳಿ. ಪರಿ ಆ ಜಾಗ ಎಲ್ಲಿದೆ ಅಂತ ಕೋಯಲ್ಗೆ ಹೇಳ್ತಾಳೆ. ಕೋಯಲ್ ಒಂದ್ ಬಾಟಲ್ನ ತಗೊಂಡು ಆ ಚಮತ್ಕಾರಿ ನೀರ್ ಹತ್ರ ಹೋಗ್ತಾಳೆ. ಆ ಬಾಟಲಲ್ಲಿ ಆ ನೀರನ್ನ ತುಂಬಿಕೊಂಡು ಬರ್ತಾಳೆ. ಈಗ ಮೂರು ಜನ ಜೋಗೋ ಮನೆ ಹತ್ರ ಹೋಗ್ತಾರೆ. ಜೋಗೋ ತಮ್ಮ ಮನೆ ಮುಂದೆ ಮಂಚ ಹಾಕೊಂಡು ಆರಾಮವಾಗಿ ಮಲಗಿದ್ದ. ಅಲ್ಲೇ ಆ ಪಂಜರ ಕೂಡ ಇತ್ತು. ಅದರಲ್ಲಿ ತೋತಾರಾಮ್ ಪಕ್ಷಿಯಾಗಿ ಇದ್ದ. ಪರಿ ಕಿರಣ್ಗೆ ಹೇಳ್ತಾಳೆ, ಹೋಗು, ನೀನ್ ಹೋಗಿ ನಿಮ್ ತಂದೆನ ಪಂಜರದಿಂದ ಆಚೆ ತಗ್ಗಿ. ನಾನು ಅಲ್ಲಿವರೆಗೂ ಆ ಜಾದುವಿನ ಪ್ಲೇಟನ್ನ ಹುಡುಕ್ತೀನಿ. ಪರಿ ಜೋಗೋ ಮನೆ ಒಳಗಡೆ ಹೋಗ್ತಾಳೆ. ಅಲ್ಲಿ ಆ ಜಾದುವಿನ ಪ್ಲೇಟ್ ಮತ್ತೆ ಆ ಮಸಿ ಪೆನ್ನು ಟೇಬಲ್ ಮೇಲೆ ಇಟ್ಟಿರುತ್ತೆ. ಅವಳು ಆ ಎರಡು ವಸ್ತುಗಳನ್ನ ತಗೊಂಡು ಮನೆಯಿಂದ ಆಚೆ ಬರೋಕೆ ಶುರು ಮಾಡ್ತಾಳೆ. ಇಲ್ಲಿ ಕಿರಣ್ ಪಂಜರದ ಹತ್ರ ಹೋಗಿ ಆ ಪಂಜರನ್ನ ಓಪನ್ ಮಾಡ್ತಾಳೆ. ಆಗ ಜೋಗೋ ಎಚ್ಚರ ಆಗ್ತಾನೆ.
ಕೇವಲ ಪಂಜರ ಓಪನ್ ಮಾಡ್ಬಿಟ್ಟು ನಿಮ್ಮ ತಂದೆನ ಸ್ವಾತಂತ್ರ್ಯಗೊಳ್ಸಕ್ಕಾಗಲ್ಲ ಹುಡುಗಿ. ಅದಕ್ಕೋಸ್ಕರ ಇನ್ನೂ ಕೆಲವು ವಸ್ತುಗಳು ಬೇಕಾಗುತ್ತೆ.
ಆಗ ಪರಿ ಕೈಯಲ್ಲಿ ಆ ಜಾದುವಿನ ಪ್ಲೇಟ್ ಹಿಡ್ಕೊಂಡು ಆಚೆ ಬರ್ತಾಳೆ. ಆ ವಸ್ತು ನನ್ನ ಹತ್ರ ಇದೆ ಜೋಗೋ. ಆಗ ಪರಿ ಆ ಜಾದುವಿನ ಪ್ಲೇಟ್ ಮೇಲೆ ಆ ಚಮತ್ಕಾರಿ ನೀರನ್ನ ಚಲ್ತಾಳೆ. ಆಗ ಅದರಲ್ಲಿರೋ ಹೆಸರು ಮತ್ತು ಪಕ್ಷಿ ಚಿತ್ರ ಪೂರ್ತಿ ಅಳಸೋಗುತ್ತೆ. ತೋತಾರಾಮ್ ಮನುಷ್ಯನಾಗಿ ಬದಲಾಗ್ತಾನೆ.
ನೀನ್ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಪರಿ.
ಆಯ್ತು, ಈಗ ನೋಡು ನಾನು ಏನ್ ಮಾಡ್ತೀನಿ ಅಂತ. ಪರಿ ಆ ಜಾದುವಿನ ಪೆನ್ ತಗೊಂಡು ಆ ಜಾದುವಿನ ಪ್ಲೇಟ್ ಮೇಲೆ ಜೋಗೋ ಹೆಸರು ಬರೆದು ಮತ್ತೆ ಇಲಿ ಚಿತ್ರನ ಬಿಡಿಸ್ತಾಳೆ. ಆಗ ಜೋಗೋ ಇಲಿಯಾಗಿ ಬದಲಾಗ್ತಾನೆ. ಆಗ ಆ ಪರಿ ಆ ಇಲಿಯನ್ನ ಪಂಜರದಲ್ಲಿ ಹಾಕ್ತಾಳೆ. ತೋತಾರಾಮ್ ಯಾವ ಪಂಜರದಲ್ಲಿದ್ನೋ ಅಲ್ಲಿ. ಅಲ್ಲಿಂದ ಬಿಡುಗಡೆಯಾಗಿ ತೋತಾರಾಮ್ ತನ್ನ ಕುಟುಂಬದ ಜೊತೆ ವಾಪಸ್ ಮನೆಗೆ ಹೋಗ್ತಾನೆ.
Koo Koo T V.